ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಸೂರ್ಯ ಕುಡ್ದಿರೋ ಬಾರ್ಗೆ ಹೋಗಿ ಆ ಮ್ಯಾನೇಜರ್ ಹತ್ರ ನಮಸ್ಕಾರ ಸರ್ ಅಂತ ಹೇಳ್ತಾಳೆ. ಆಗ ಆ ಮ್ಯಾನೇಜರ್ ಹೇಳ್ತಾರೆ, ನಮಸ್ಕಾರ ನಮ್ಮ ಹುಡುಗಿಯಾಗಿ ನೀನ್ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಕೇಳ್ತಾರೆ. ಇಲ್ಲಿ ಬಂದಿರೋದು ಚೆನ್ನಾಗಿರಲ್ಲ, ಹುಡುಗಿರಲ್ಲ, ಹೊರಟೋಗಮ್ಮ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸ್ವಲ್ಪ ನನ್ನ ಮಾತು ಕೇಳಿ ಸರ್, ಎರಡು ದಿನದ ಹಿಂದೆ ನನ್ನ ಗಂಡ ಇಲ್ಲಿಗೆ ಬಂದಿದ್ದಾರೆ, ಕುಡಿದು ಗಾಡಿ ಓಡಿಸಿದ್ದಾರೆ ಅಂತ ಅವ್ರ ಮೇಲೆ ಆಪಾದನೆ ಆಗಿತ್ತು ಅಂತ ಹೇಳಿದಾಗ ಆ ಮ್ಯಾನೇಜರ್ ಹೇಳ್ತಾರೆ, ಅದೇ ಟಿ ವಿ ಮತ್ತು ಮೊಬೈಲ್ನಲ್ಲೆಲ್ಲ ಬಂದಿತ್ತಲ್ಲ ಅವರಾ ಅಂತ ಕೇಳಿದಾಗ ಹೌದು ಅವರೇ ಅಂತ ಮೀನಾ ಹೇಳ್ತಾಳೆ. ಆದರೆ ಅವರು ನಿಜವಾಗ್ಲೂ ಕುಡ್ದಿರಲಿಲ್ಲ, ಅವ್ರ ಮೇಲೆ ಯಾರೋ ಬೇಕು ಅಂತಲೇ ಮಾಡಿರೋ ಆಪವಾದನೆ ಇದು. ಅದಕ್ಕಾಗಿ ಪೊಲೀಸ್ನವರು ಅವ್ರ ಕಾರ್ನ ಸೀಸ್ ಮಾಡಿಬಿಟ್ರು. ಅದು ಅಲ್ಲದೆ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಜೀವನ ನಡೀತಿರೋದೇ ಅವ್ರ ಕಾರಿಂದ, ಅವರಿಗೆ ಕಾರ್ ಓಡಿಸೋ ಕೆಲಸ ಮಾತ್ರ ಗೊತ್ತಿರೋದು ಅಂತ ಮೀನಾ ಹೇಳ್ತಾಳೆ. ಆಗ ಬಾರ್ ಮ್ಯಾನೇಜರ್ ಹೇಳ್ತಾರೆ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತಮ್ಮ ಅಂತ ಹೇಳಿದಾಗ, ಸರ್ ನೀವೇನೂ ಮಾಡೋದು ಬೇಡ, ಆದರೆ ನಿಮ್ಮ ಬಾರಲ್ಲಿ ಎಲ್ಲ ಕಡೆ C C T V camera ಇದೆ ತಾನೇ ಅಂತ ಕೇಳ್ತಾಳೆ. ಸಿ ಸಿ ಟಿ ವಿನ ಸ್ವಲ್ಪ ಚೆಕ್ ಮಾಡಿ ಹೇಳಿ, ಇದರಿಂದ ಸತ್ಯ ಗೊತ್ತಾಗುತ್ತೆ ಅಂತ ಹೇಳಿದಾಗ ಆ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾರೆ, ಅದೆಲ್ಲ ಆಗೋದಿಲ್ಲಮ್ಮ, ಈಗ ನಮಗೆ ವ್ಯಾಪಾರ ನಡೆಯೋ ಟೈಮು ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಆಗಲ್ಲ ಅಂತ ಮಾತ್ರ ಹೇಳಬೇಡಿ ಸರ್, ನನ್ನ ಗಂಡ ಮಾಡದೇ ಇರೋ ತಪ್ಪಿಗೆ ತುಂಬ ಅವಮಾನಗಳನ್ನು ಎದುರಿಸ್ತಿದ್ದಾರೆ, ನಮ್ಮ ಕುಟುಂಬದವರೆಲ್ಲ ನಮಗೆ ಅವಮಾನ ಮಾಡ್ತಿದ್ದಾರೆ. ನೀವು C C T V footage ತೋರಿಸಿದರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಪ್ಲೀಸ್ ಸರ್, ನನ್ನನ್ನು ನಿಮ್ಮ ತಂಗಿ ಅಂದ್ಕೊಂಡು ನನಗೆ ಒಂದು ಸ್ವಲ್ಪ ಅವಕಾಶ ಕೊಟ್ಟು C C T V footage ತೋರಿಸಿ ಅಂತ ಮೀನಾ ಹೇಳಿದಾಗ ಆಗ ಬಾರ್ ಓನರ್ ಹೇಳ್ತಾರೆ, ನಿನ್ನ ನೋಡಿದರೆ ನನಗಂತೂ ಪಾಪ ಅನ್ನಿಸ್ತಿದೆ, ನೋಡಿದರೆ ಒಳ್ಳೆ ಹುಡುಗಿ ಅಂತಲೇ ಅನಿಸುತ್ತೆ, ಇಲ್ಲಿ ಬಾರಪ್ಪ ಅಂತ ಅವ್ರ ಹುಡುಗಿ ಅವ್ರ ಅಂಗಡಿ ಒಬ್ಬ ಹುಡುಗನ ಕರೆಸಿ ಈ ಹುಡುಗಿಗೆ ಎಲ್ಲ ಕಡೆದು C C T V footage ತೋರಿಸಿ ಅಂತ ಹೇಳಿದಾಗ ಆ ಹುಡುಗ ಎಲ್ಲ ಕಡೆ ಸಿ ಸಿ ಟಿ ವಿ ಫುಟೇಜ್ನ ಮೀನನ್ಗೆ ತೋರಿಸ್ತಾ ಇರ್ತಾನೆ. ಸಿ ಸಿ ಟಿ ವಿ footage ನೋಡ್ತಾ ಸೂರ್ಯ ಕುಡಿದೇ ಇರೋದೆಲ್ಲ ಮೀನನ್ಗೆ ಗೊತ್ತಾಗುತ್ತೆ, ಸೂರ್ಯ ಸುಮ್ಮನೆ ಕೂತ್ಕೊಂಡಿರೋದು ಎಲ್ಲ ಗೊತ್ತಾಗುತ್ತೆ. ಆಗ ಬಾರ್ ಓನರ್ ಹೇಳ್ತಾರೆ, ನಿನ್ನಂಥ ಹೆಂಡತಿ ಸಿಗೋದೇ ಪುಣ್ಯ ನಮ್ಮ, ಯಾವುದೇ ಗಂಡ ಕುಡ್ದಿದ್ದೀನಿ ಅಂತ ಹೇಳಿದ್ರು ಕುಡಿದಿದ್ರು ಕುಡ್ದಿದ್ದಾರೆ ಅಂತ ಹೇಳ್ತಾರೆ, ಆದರೆ ನೀನು ನಿನ್ನ ಗಂಡನ ಕುಡಿಲಿಲ್ಲ ಅಂತ ಅವರನ್ನು ಎಲ್ಲರ ಎದುರು ಕಾಪಾಡೋದಕ್ಕೆ ಬಂದಿದ್ಯಾ ಅಂತ ಹೇಳಿದಾಗ ಮೀನಾ ಸುಮ್ಮನಾಗ್ತಾಳೆ. ಆಗ ಎಲ್ಲ C C T V footage ನೋಡ್ತಾ ಇರುವಾಗ ಸೂರ್ಯನ ಎದುರುಗಡೆ ಟೇಬಲ್ನಲ್ಲಿ ಕಾಗೆ ಸುಬ್ಬ ಕೂತ್ಕೊಂಡು ಸೂರ್ಯನ್ ವಿಡಿಯೋ ಮಾಡ್ತಿರೋದು ಮೀನನ್ಗೆ ಕಾಣಿಸುತ್ತೆ. ಆಗ ಮೀನಾ ಈ ಸುಬ್ಬ ಯಾಕೆ ಇಲ್ಲಿದ್ದ ಅಂತ ಹೇಳಿದಾಗ ಆ C C T V footage ತೋರಿಸೋನು ಇವನು ನಿಮ್ಗೆ ಗೊತ್ತಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕೆ ಗೊತ್ತಿಲ್ಲ, ನನ್ಗೆ ಚೆನ್ನಾಗೇ ಗೊತ್ತು, ನನ್ನ ಗಂಡನಿಗೆ ಕೆಡುಕು ಮಾಡಬೇಕು ಅಂತಾನೆ ಅವ್ರ ಹಿಂದೆನೇ ಇರೋ ನೀವನು ಅಂತ ಮೀನಾ ಹೇಳ್ತಾಳೆ. ಅಣ್ಣ ದಯವಿಟ್ಟು ಒಂದು ಹೆಲ್ಪ್ ಮಾಡಿ, ಈ ವಿಡಿಯೋನ ನನ್ನ ತಮ್ಮನ ಮೊಬೈಲಿಗೆ ಕಳಿಸ್ಬೇಡಿ ಅಂತ ರವಿ ನಂಬರ್ ಕೊಟ್ಟು ರವಿ ಮೊಬೈಲಿಗೆ ಆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಮೀನಾ ಹೇಳಿ ಅಲ್ಲಿಂದ ಎಲ್ಲ ಅವ್ರಿಗೆ ಅವ್ರು ಮೀನನ್ಗೆ ಹೆಲ್ಪ್ ಮಾಡಿದವರಿಗೆಲ್ಲ thanks ಹೇಳಿ ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬರ್ತಾ ಮೀನಾ ತಕ್ಷಣ ರವಿಗೆ ಫೋನ್ ಮಾಡಿ, ರವಿ ಅವರೇ ನಿಮ್ಮ ಮೊಬೈಲಿಗೆ ಒಂದು ವಿಡಿಯೋ ಬರುತ್ತೆ, ಆ ಮೊಬೈಲ್ನ ತಗೊಂಡು ತಕ್ಷಣ ಸೂರ್ಯನ ಕಾರ್ ಸ್ಟ್ಯಾಂಡ್ಗೆ ಬನ್ನಿ ಅಂತ ಹೇಳ್ತಾಳೆ. ಆಗ ರವಿ ಯಾಕೆ ಅಂತ ಕೇಳಿದಾಗ ನೀವು ಬೇಗ ಬನ್ನಿ ಹೇಳ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಚೇತನ್ ಹತ್ರ ಹೇಳ್ತಾನೆ, ನಾನು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೆ, ಆದರೆ ಆ ಪೊಲೀಸ್ನವರು ಕಾರ್ ಕೊಡಲ್ವಂತೆ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಫೈನೆಲ್ಲ ಕಟ್ಬಿಟ್ಟಿಯಲ್ಲ ಮತ್ತ್ಯಾಕೆ ಕೊಡಲ್ವಂತೆ ಅಂತ ಕೇಳಿದಾಗ ಅದೇನೋ ಗೊತ್ತಿಲ್ಲ ಕಣೋ, ಕಾರ್ ಕೊಡಲ್ಲ, ಸೀಸ್ ಮಾಡ್ತೀನಿ ಅಂತ ಹೇಳಿದರು ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಗಾಡಿ ನಿಂತಲ್ಲೇ ನಿಂತ್ಕೊಂಡು ಎಲ್ಲಿ ಕಾರ್ ಹಾಳಾಗಿಬಿಡುತ್ತೆ ಏನೋ ಅಂತ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಇಲ್ಲ ಕಣೋ ಹಾಗೆಲ್ಲ ಏನೂ ಆಗಲ್ಲ, ನನಗೆ ಗೊತ್ತಿರೋ ಒಬ್ಬರು ಪೊಲೀಸ್ನವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ ಅಂತ ಹೇಳಿದಾಗ ಅದೇ ಸಮಯಕ್ಕೆ ರವಿ ಅಲ್ಲಿಗೆ ಬರ್ತಾನೆ. ಆಗ ಚೇತನ ರವಿನ ನೋಡಿ, ಸೂರ್ಯ ಅಲ್ಲಿ ನೋಡು ನಿನ್ನ ತಮ್ಮ ಬರ್ತಿದ್ದಾನೆ ಅಂತ ಹೇಳ್ತಾನೆ. ಆಗ ಸೂರ್ಯ ಏನೋ ರವಿ ಕೆಲ್ಸಕ್ಕೆ ಹೋಗಿಲ್ವಾ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಮೀನಾ ಅತ್ತಿಗೆ ಇಲ್ಲಿಗೆ ಬರೋಕೆ ಕೇಳಿದ್ರು, ಯಾವುದೋ ಒಂದು ವಿಡಿಯೋನೂ ಸಹ ಕಳಿಸಿದ್ರು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಇಲ್ಲಿಗೆ ಬರ್ತಿದ್ದಾಳ, ಮತ್ತೆ ನನಗೆ ಕುಡಿಯೋದಕ್ಕೆ ಕುಡಿಯೋದ್ರಲ್ಲಿ ಏನಾದರೂ ಬೆರೆಸಿ ಕೊಡೋದಕ್ಕೆ ಬರ್ತಿದ್ದಾಳ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅಂಥದ್ದೇನೂ ಇಲ್ಲ ಕಣೋ, ನೀನಿವತ್ತು ಮೀನಾ ಅತ್ತಿಗೆ ಮಾಡಿರೋ ಕೆಲಸ ನೋಡಿದರೆ ತುಂಬಾ ಖುಷಿ ಪಡ್ತೀಯ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಮಾಡಿದ್ಲು ಅಂತ ಕೇಳ್ತಾನೆ. ಅದೇ ಸಿಮ್ ಸಮಯಕ್ಕೆ ಮೀನಾ ಅಲ್ಲಿಗೆ ಬಂದು ಸೂರ್ಯನ ತಪ್ಕೊಂಡು ಅಳ್ತಾಳೆ. ಆಗ ಸೂರ್ಯ ಏನಾಯ್ತಮ್ಮ ಮೀನಾ ಅಂತ ಕೇಳಿದಾಗ, ನನ್ನನ್ನು ಕ್ಷಮಿಸಿಬಿಡ್ರಿ, ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡು ಎಲ್ಲರ ಥರನೇ ನಿಮಗೂ ಬೈದ್ಬಿಟ್ಟೆ ಅಂತ ಅಳ್ತಾಳೆ. ಆವತ್ತು ನೀವು ಕುಡ್ದಿಲ್ಲ ಅಂತ ಅಷ್ಟು ಸಲ ಹೇಳಿದ್ರು ಯಾರೂ ನಿಮ್ಮನ್ನು ನಂಬಿಲ್ಲ, ಆದರೆ ನಾನಾದರೂ ನಿನ್ನ ನಿಮ್ಮನ್ನು ನಂಬಬೇಕಿತ್ತು, ಆದರೆ ಇವತ್ತು ನೀವು ಏನು ತಪ್ಪು ಮಾಡಿಲ್ಲ ಅಂತ ಎಲ್ಲ ಸತ್ಯನೂ ನಾನು ತಿಳ್ಕೊಂಡು ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಸಾರಿ ಸೂರ್ಯ, ನಾನು ಸಹ ನಿನ್ನನ್ನು ನಂಬಲಿಲ್ಲ ಅಂತ ಹೇಳಿದಾಗ ಚೇತನ ಬಂದು, ಏನೋ ರವಿ ಇದು, ಆವತ್ತು ನೀನು ನಂಬಲಿಲ್ಲ ಇವತ್ತು ನಂಬ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಅಂಥದ್ದೇನು ನಡೀತು ಅಂತ ಚೇತನ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಸೂರ್ಯ ಕುಡ್ದಿಲ್ಲ ಅಂತ ಅತ್ತಿಗೆನೇ ನಿರೂಪಿಸ್ಬಿಟ್ರು, ಆ ಬಾರ್ಗೆ ಹೋಗಿ ಅಲ್ಲಿನ C C T V footage ಎಲ್ಲ ತಗೊಂಡು ನನಗೆ ವೀಡಿಯೋನ ಕಳಿಸಿದ್ದಾರೆ. ಆಗ ಚೇತನ ಕೇಳ್ತಾನೆ, ಆ ವಿಡಿಯೋದಲ್ಲಿ ಅಂಥದ್ದೇನಿದೆ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಮೊದಲು ಇರೋ ವಿಡಿಯೋದಲ್ಲಿ ಸೂರ್ಯ ಕುಡ್ದಿರೋ ಥರ ಎಡಿಟ್ ಮಾಡಿ ಹಾಕಿದ್ರು, ಆದರೆ ಅದನ್ನು ಮಾಡಿರೋದು ಯಾರು ಅಂತ ಪಕ್ಕದ ಟೇಬಲ್ಲೇ ಇದೆ, ಅದನ್ನು ಸೂರ್ಯ ಅಲ್ಲಿ ಇರೋದನ್ನು ಕಾಗೆ ಸುಬ್ಬ ಎಲ್ಲ ರೆಕಾರ್ಡ್ ಮಾಡಿಕೊಂಡು ಈ ಥರ ಕಾಗೆ ಸುಬ್ಬ ಮಾಡಿರೋ ಪ್ಲ್ಯಾನ್ ಇದು ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ಮತ್ತು ಚೇತನ ವಿಡಿಯೋ ನೋಡ್ತಾ ಇರ್ತಾರೆ. ಆಗ ಚೇತನ ಹೇಳ್ತಾನೆ, ಇದು ಕಾಗೆ ಸುಬ್ಬ, ಈ ಕಾಗೆ ಸುಬ್ಬ ನಿನಗೆ ಕೆಟ್ಟದ್ದು ಮಾಡಬೇಕು ಅಂತಲೇ ಈ ಥರ ಮಾಡಿರೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಕಣೋ, ಇವರು ನಿಮ್ಮ ನಿನ್ನ ಬಗ್ಗೆ ಸುಮ್ಮ ಸುಮ್ಮನೆ ಅಪವಾದನೆ ಮಾಡ್ತಿದ್ದಾನೆ, ಎಲ್ಲವುದಕ್ಕೂ ಇವನೇ ಕಾರಣ ಅಂತ ರವಿ ಸಹ ಹೇಳ್ತಾನೆ. ಮತ್ತೆ ರವಿ ಹೇಳ್ತಾನೆ, ನೋಡ್ದ್ಯಾ ಸೂರ್ಯ, ನಿನ್ನ ಹೆಂಡತಿ ಒಂದು ಹೆಣ್ಣು ಅಂತ ನೋಡ್ದೇನು ಬಾರ್ ಒಳಗಡೆ ಹೋಗಿ ತನ್ನ ಗಂಡನ್ನ ಹೇಗೆ ರಕ್ಷಣೆ ಮಾಡಿದಾಳೆ ಅಂತ ಅಂತ ಹೇಳಿದಾಗ ಸೂರ್ಯ ಮೀನನ್ ಮುಖನೇ ನೋಡ್ತಾ ಇರ್ತಾನೆ. ಆಗ ಮೀನಾ ಅಳ್ತಾ, ಸಾರಿ ರೀ, ನಾನು ನೀವು ಅಷ್ಟು ಕುಡಿಲಿಲ್ಲ ಅಂತ ಹೇಳಿದ್ರು ನಾನು ಸಹ ನಿಮ್ಮನ್ನು ನಂಬಲಿಲ್ಲ ಅಂತ ಅಳ್ತಾಳೆ.
ಆಗ ಸೂರ್ಯ ಬಂದು ಮೀನನ್ನ ತಬ್ಕೊಂಡು, ಮೀನಾ ನೀನು ಅಳಬೇಡವೆ, ಇವತ್ತು ನೀನು ನನಗೆಷ್ಟು ದೊಡ್ಡ ಹೆಲ್ಪ್ ಮಾಡಿದ್ಯಾ, ನೀನು ಆವತ್ತು ನಂಬಲಿಲ್ಲ ಅಂತಲೇ ನನಗೆ ತುಂಬ ಸಂಕಟ ಆಗಿತ್ತು, ಆದರೆ ಇವತ್ತು ನೀನೇ ಹೋಗಿ ಅಲ್ಲೆಲ್ಲ ಕಷ್ಟಪಟ್ಟು ಸತ್ಯನ ತಿಳ್ಕೊಂಡು ಬಂದಿದ್ಯಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ ನಾ ತಿಳ್ಕೊಂಡು ಬಂದೆ, ಆದರೆ ಇದನ್ನು ಇಲ್ಲಿಗೆ ಬಿಡಬಾರ್ದು, ಆ ಸುಬ್ಬನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಮೀನಾ ಹೇಳ್ತಾಳೆ. ಈ ವಿಷಯನ ಎಲ್ರಿಗೂ ನಾವು ಹೇಳಬೇಕು ಅಂತ ಮೀನಾ ಹೇಳಿದಾಗ ಮತ್ತೆ ಮೀನಾ ಹೇಳ್ತಾಳೆ, ರವಿ ಅವರೇ ಈ ವಿಡಿಯೋ ಇದೆಯಲ್ಲ ಇದನ್ನು ನೆಟ್ಟಲ್ಲಿ ಎಲ್ರಿಗೂ ಕಳಿಸ್ಬಿಡಿ ಅಂತ ಹೇಳಿದಾಗ ರವಿ ಸಹ ಹೌದು ಸೂರ್ಯ, ಕಾಗೆ ಸುಬ್ಬನಿಗೆ ನಾವು ಸಾಕಾದ ಟ್ರೀಟ್ಮೆಂಟ್ನೇ ಕೊಡಬೇಕು, ಅವನು ಮಾಡಿರೋ ಪ್ಲ್ಯಾನ್ಗೆ ಉಲ್ಟಾ ಪ್ಲ್ಯಾನ್ನೇ ಮಾಡಬೇಕು, ಈ ವಿಡಿಯೋನ ಇವಾಗಲೇ ನೆಟ್ಟಲ್ಲಿ ಎಲ್ರಿಗೂ ಕಳಿಸ್ತೀನಿ ಅಂತ ರವಿ ಸಹ ಹೇಳ್ತಾನೆ. ಮತ್ತು ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ನೀವು ಈ ವಿಡಿಯೋದಲ್ಲಿ ಮಾತಾಡಿ ನಿಮ್ಗಾಗಿರೋ ಎಲ್ಲ ಕಷ್ಟದ ಬಗ್ಗೆನೂ ಹೇಳಿ ಅಂತ ಹೇಳಿದಾಗ ಸೂರ್ಯ ಎಲ್ಲವುದು ಸೂರ್ಯ ಕಾರ್ ಸೀಸ್ ಮಾಡಿರೋದು, ಹಾಗೆ ಮೀನಾ ಎಷ್ಟು ಕಷ್ಟಪಟ್ಟು ಈ ವಿಡಿಯೋನೆಲ್ಲ ತಗೊಂಡು ಬಂದ್ಲು ಅಂತ ಎಲ್ಲದನ್ನು ಸೂರ್ಯ ವಿಡಿಯೋ ಮಾಡಿ ಹಾಕ್ತಾನೆ. ಅದನ್ನು ರವಿ ಇಂಟರ್ನೆಟ್ನಲ್ಲಿ ಅಪ್ಲೋಡ್ ಮಾಡ್ತಾನೆ. ಈ ಕಡೆ ಆ ವಿಡಿಯೋನೆಲ್ಲ ಕನಕ ಮತ್ತು ಕುಸುಮ ಅಕ್ಕಪಕ್ಕದ ಮನೆಯವರೆಲ್ಲ ನೋಡಿ ನಮ್ಮ ಮೀನಾ ಬಗ್ಗೆ ಸೂರ್ಯ ಎಷ್ಟೊಂದು ಹೊಗಳಿ ಮಾತಾಡ್ತಿದ್ದ ನೋಡಿದ್ರ, ಸೂರ್ಯನ ಬಗ್ಗೆ ನಾವೇ ಸುಮ್ಮನೆ ತಪ್ಪು ತಿಳ್ಕೊಂಡ್ವಿ ಅಂತ ಅವರು ತಪ್ಪು ತಿಳ್ಕೊಂಡದ್ರ ಬಗ್ಗೆ ಪಶ್ಚಾತ್ತಾಪ ಪಟ್ಕೊಳ್ತಾರೆ. ಈ ಕಡೆ ರಂಗನಾಥ್ ಸಹ ಆ ವಿಡಿಯೋನ ನೋಡಿ, ಅಯ್ಯೋ ದೇವ್ರೇ ನನ್ನ ಮಗನ್ನ ನಾನು ಸಹ ತಪ್ಪು ತಿಳ್ಕೊಂಡ್ಬಿಟ್ನಲ್ಲ ಅಂತ ತುಂಬಾ ಕಣ್ಣೀರು ಹಾಕ್ತಾರೆ ರಂಗನಾಥ್. ಈ ಕಡೆ ಸೂರ್ಯ, ರವಿ ಮತ್ತು ಮೀನಾ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ನವರು ಎದ್ದು ಬಂದು ಸೂರ್ಯನ welcome ಮಾಡ್ತಾರೆ. ಬಾರಪ್ಪ ಸೂರ್ಯ, ನಿನ್ನಂಥ ನಿನ್ನಂಥವನಿಗೆ ಇಂಥ ಹೆಂಡತಿ ಸಿಗೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದ್ಯಾ, ನೀನು ಎಷ್ಟು ಒಳ್ಳೆಯವನು ಅಂತ ನಿನ್ನ ಹೆಂಡ್ತಿನೇ ನಿರೂಪಿಸಿಬಿಟ್ಲು, ನಾವು ಸಹ ವಿಡಿಯೋನ ನೋಡಿದ್ವಿ ಅಂತ ಪೊಲೀಸ್ನವರು ಸೂರ್ಯ ಮತ್ತು ಮೀನನ ಬಗ್ಗೆ ತುಂಬಾ ಹೊಗಳ್ತಾರೆ. ನಿನ್ನಂಥ ಹೆಂಡತಿ ತ ಪಡೆಯೋದಕ್ಕೆ ಸೂರ್ಯ ತುಂಬಾ ಅದೃಷ್ಟ ಮಾಡಿದ್ದಾನೆ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿ ಮತ್ತೆ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಹತ್ರ ಆ ಕಾಗಿ ಸುಬ್ಬನ ಎಳ್ಕೊಂಡು ಬನ್ನಿ ಅಂತ ಹೇಳಿದಾಗ ಕಾಗಿನ ಸುಬ್ಬನ ಕರ್ಕೊಂಡು ಬರ್ತಾರೆ. ಆಗ ಮೀನನ ಹತ್ರ ಇವನೇ ನಮ್ಮ ನಿನ್ನ ಗಂಡನ ಬಗ್ಗೆ ತಪ್ಪು ಆಪಾದನೆ ಮಾಡಿರೋನು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಇವನೇ ಅಂತ ಹೇಳ್ತಾಳೆ. ಆಗ ಸುಬ್ಬ ಹೇಳ್ತಾನೆ, ಸರ್ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದೀರಾ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನೋ ಮೊದಲು ಚಿಕ್ಕ ಚಿಕ್ಕ ಕಳ್ತನ ಎಲ್ಲ ಮಾಡ್ತಿದ್ಯಾ, ಇವಾಗ ದೊಡ್ಡ ದೊಡ್ಡ ಗ್ಯಾಂಗ್ ಐಡಿಯಾನೇ ಶುರು ಮಾಡಿಬಿಟ್ಟಿದ್ಯಾ, ಓ ಗಂಡ ಹೆಂಡತಿ ಸಂಬಂಧನೇ ಕಳೆಯೋದಕ್ಕೆ ಟ್ರೈ ಮಾಡ್ತಿದ್ಯಲ್ಲ ಅಂತ ಸರಿಯಾಗಿ ಸುಬ್ಬನಿಗೆ ಉಗೀತಾರೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ನಾನೇನು ಮಾಡಲಿಲ್ಲ ಅಂತ ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾನೆ, ನೀನು ಏನು ಮಾಡಲಿಲ್ಲ ಅಂತ ಈ ವಿಡಿಯೋದಲ್ಲೇ ಇದೆ ನೋಡು ಅಂತ ಹೇಳಿದಾಗ ಇದನ್ನು ನಾನು ಜನರು ಒಳ್ಳೇದಕ್ಕಂತಲೇ ಮಾಡಿದ್ದು ಅಂತ ಹೇಳಿದಾಗ ಪೊಲೀಸ್ನವರು ಸರಿಯಾಗಿ ಬೈತಾರೆ. ಜನರು ಒಳ್ಳೇದಂತ ಹೇಳ್ತಿದ್ಯಲ್ಲ, ಸೂರ್ಯ ಯಾವುದೇ ತಪ್ಪನ್ನು ಮಾಡಲಿಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ಅದೇ ಸಮಯಕ್ಕೆ ಮೀನಾ ಹೇಳ್ತಾಳೆ, ರೀ ಸುಮ್ಮನೆ ನಿಂತಿದ್ದೀರಲ್ಲ, ಅವನಿಗೆ ನಾಲ್ಕು ಬಾರಿಸ್ಬಾರ್ದಾ ಅಂತ ಕೇಳಿದಾಗ ಸೂರ್ಯ ಪೊಲೀಸ್ನವ್ರ ಎದುರುಗಡೆನೆ ಸರಿಯಾಗಿ ಹೊಡಿತಾನೆ ಕಾಗೆ ಸುಬ್ಬನಿಗೆ. ಆಗ ಪೊಲೀಸ್ನವರು, ಏ ಸೂರ್ಯ ಏನು ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ಸಾರಿ ಸರ್ ಸಾರಿ, ನನ್ನ ಹೆಂಡತಿ ಇವನಿಗೆ ಹೊಡಿಲಿ ಅಂತ ಆಸೆ ಪಟ್ಲು, ನನ್ನ ಹೆಂಡತಿ ಆಸೆಗೋಸ್ಕರ ಇವನಿಗೆ ಸರಿಯಾಗಿ ಎರಡು ಬಿಟ್ಟುಬಿಟ್ಟೆ ಅಂತ ಹೇಳ್ತಾನೆ. ಹಾಗೆ ಮುಂದೇನಾಗುತ್ತೆ ಈ ಸಂಚಿಕೆ ಎಲ್ಲ ಅಂತ ಮತ್ತೆ ನೋಡೋಣ.